Audio Jungle.
Psoriasis, arthritis, ಮೂಲವ್ಯಾಧಿ, ಜೀರ್ಣಾಂಗ ಸಮಸ್ಯೆ, ಮಧುಮೇಹ ಅಂತಹ ಸಮಸ್ಯೆಗಳಿಗೆ ಆಯುರ್ವೇದದ ಮೂಲಕ ವಿಶೇಷ ಸೂಕ್ತ ಪರಿಹಾರ ಸಿಗಲಿದೆ. ನಮ್ಮಲ್ಲಿ ಬಾಡಿ ಮಸಾಜ್, ನಸ್ಯ, ವಿರೇಚನ ಅಂತಹ ಪರ್ ಪಂಚಕರ್ಮ ಚಿಕಿತ್ಸೆ ಲಭ್ಯವಿದೆ. ಮಳೆ ಹಾಗೂ ಚಳಿಗಾಲದಲ್ಲಿ ಬರುವಂತಹ ಮಕ್ಕಳಿಗೆ ಕಫ, ಕೆಮ್ಮು, ನೆಗಡಿಗಳಿಗೆ ಆಯುರ್ವೇದ ಸೂಕ್ತ ಪರಿಹಾರ ದೊರೆಯಲಿದೆ.
ನಮಸ್ಕಾರ, ನಾನು ಡಾಕ್ಟರ್ ಹರ್ಷ. ನಾನೀಗ ತಾವರೆಕೆರೆ ಮಾಗಡಿ ರೋಡ್ ಬೆಂಗಳೂರಿನಲ್ಲಿರೋ ಚಾಮುಂಡೇಶ್ವರಿ ಆಯುರ್ವೇದಿಕ್ ಕ್ಲಿನಿಕ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಡಾಕ್ಟರ್ ಮಿಲನ ಅಂತ, ಎಮ್ ಡಿ ಇನ್ ಪಂಚಕರ್ಮ. ಅವರು ಪ್ರತಿ ಗುರುವಾರ ಸ್ಪೆಷಲ್ ಕನ್ಸಲ್ಟೇಷನಲ್ಲಿ ಸಿಗ್ತಾರೆ. ನಮ್ಮ ಕ್ಲಿನಿಕಲ್ಲಿ ಯಾವುದೇ ತರಹದ ಸಮಸ್ಯೆಗಳಿದ್ರೂ ಆಯುರ್ವೇದ ಟ್ರೀಟ್ಮೆಂಟ್ ಮೂಲಕ ಪರಿಹಾರ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ own formulation, own medi medicine prepare ಆಗ್ತಿದೆ. ಇದು ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಅಂತ. ಇತ್ತೀಚಿನ ದಿನಗಳಲ್ಲಿ ತುಂಬ ಜನಕ್ಕೆ ಡಯಾಬಿಟೀಸ್ ಅನ್ನೋದು ಎಲ್ರಿಗೂ ಇರುವಂಥ ಒಂದು ಆ, ಸಮಸ್ಯೆ. ಸೊ ಈ ಸಮಸ್ಯೆಗೆ ಇದು ಸಿಂಗಲ್ ಡ್ರಗ್ ಫಾರ್ಮುಲೇಷನ್. ಇದರಲ್ಲಿ ಬೇರೆ ಯಾವುದೇ ತರಹದ ಮಿಶ್ರಣ ಇಲ್ಲ, ಕೇವಲ ಬೆಟ್ಟದ ನಲ್ಲಿಕಾಯಿ. ಇದಕ್ಕೆ ಆಮಲಕ್ಕಿ ಅಂತ ಕರಿತೀವಿ ನಮ್ಮ ಆ, ಆಯುರ್ವೇದದಲ್ಲಿ. ಇದು ಒಂದೇ ಸಿಂಗಲ್ ಡ್ರಗ್ ಯೂಸೇಜ್. ಇದು ತುಂಬ ಬೆನಿಫಿಟ್ ಆಗುತ್ತೆ ಅಂತ ಇಲ್ಲಿವರೆಗೂ ತಗೊಂಡಿರೋರು ನಮಗೆ ಕೊಟ್ಟಿರುವಂತಹ ಗುಡ್ ರಿವ್ಯೂಸ್ ಪ್ರಕಾರ ನಾನು ಇದನ್ನು ಹೇಳ್ತಿದ್ದೀನಿ.
ಆಯುರ್ವೇದದ ಗಿಡಮೂಲಿಕೆಗಳಲ್ಲಿ ಪೇನ್ ಕಿಲ್ಲರ್ಸ್ ಅಂತಲೂ ನಾವು ಕೆಲವೊಂದನ್ನು ವರ್ಗಗಳು ಅಂತ ಕರಿತೀವಿ. ಅದರಲ್ಲಿ ಮಾಡಿರುವಂತಹ ವಿಶೇಷವಾದ ಪೇನ್ ರಿಲೀಫ್ ಆಯಿಲ್ ಇದು. ಪೇನ್ ರಿಲೀಫ್ ಅಂತಲೇ ಮಾಡಿರುವಂಥದ್ದು. ಎದೆ ಉರಿ, ಅಜೀರ್ಣ, ಹುಳಿ ತೇಗು ಈ ಥರ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಇರುವಂಥವ್ರಿಗೆ ಸ್ಪೆಷಲ್ ಆಗಿ ನಾವು ಮಾಡಿರುವಂಥ ಒಂದು ಪೌಡರ್ ಇದು. ಇದನ್ನು ಒಂದು ಚಮಚ ಅಥವಾ ಅರ್ಧ ಚಮಚ ಮಜ್ಜಿಗೆನಲ್ಲಿ ಕುಡಿಯೋದ್ರಿಂದ ತುಂಬಾ ರಿಲೀಫ್ ಸಿಗುತ್ತೆ. ಇದು ಮಕ್ಕಳಿಗೋಸ್ಕರ ಪೀಡಿಯಾಟ್ರಿಕ್ ಡೋಸಲ್ಲಿ ಮಾಡಿರುವಂಥ ಒಂದು ಓರಲ್ ಡ್ರಾಪ್ಸ್ ಇದು. ಯಾವ ಮಕ್ಕಳು ರಿಪೀಟೆಡ್ ಆಗಿ ಪದೇ ಪದೇ ಶೀತ, ಕೆಮ್ಮು, ನೆಗಡಿ ಅಂತೇಳಿ ಪದೇ ಪದೇ ಈ ಸಮಸ್ಯೆಗೆ ಒಳಪಡ್ತಾರೆ, ಅವರಿಗೆ ನಾಲ್ಕರಿಂದ ಐದು ಡ್ರಾಪ್ ಇದನ್ನು ಹಾಕೋದ್ರಿಂದ ಬೆಳಗ್ಗೆ ಮತ್ತು ಸಂಜೆ ಅಷ್ಟೇ ಸಾಕು. ಇದನ್ನು ಹಾಕೋದ್ರಿಂದಾಗಿ ಎತ್ತಿ ಹೆಚ್ಚುವಾಗಿ ಕಫ ಆಚೆ ಬರುತ್ತೆ, ಅವ್ರದ್ದು ಏನು ಸಿಂಪ್ಟಮ್ಸ್ ಇದೆ ಅದೆಲ್ಲ ರಿಲೀಫ್ ಆಗುತ್ತೆ ಇದರಿಂದ. ಇದು ಸೇಮ್ ಅಮೃತಾಂಜನ್ ರೋಲ್ ಆನ್ ಹೇಗಿರುತ್ತೆ ಅದೇ ಥರ ವರ್ಕ್ ಮಾಡುತ್ತೆ, ಅದೇ ಆ್ಯಕ್ಷನಲ್ಲಿ. ಬಟ್ ಇದನ್ನು ಇನ್ನೊಂದು ಬೆನಿಫಿಟ್ ಏನಂತ ಅಂದರೆ, ನೀವು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಜಸ್ಟ್ ಈ ರೀತಿ ಇದನ್ನು ಅಪ್ಲೈ ಮಾಡಿ ಇದನ್ನು ಇನ್ಹೇಲ್ ಮಾಡೋದ್ರಿಂದ ಇದು ತುಂಬ ಸ್ಟ್ರಾಂಗ್ ಆಗಿದೆ. ಇದು ಈ ಸ್ಟ್ರಾಂಗ್ ಪೊಟೆನ್ಸಿ ಮತ್ತು ಸ್ಟ್ರಾಂಗ್ ಓಡರ್ ಇರೋದ್ರಿಂದ ನೇಸಲ್ ಬ್ಲಾಕ್ ಆಗಿದ್ರೂ ಅದು ಕಮ್ಮಿ ಆಗುತ್ತೆ. ಆ್ಯಂಡ್ ಪದೇ ಪದೇ ಸ್ನೀಸ್ ಸ್ನೀಸಿಂಗ್ ಆಗೋದು ಅಥವಾ ಪದೇ ಪದೇ ರನ್ನಿಂಗ್ ನೋಸ್ ಆಗ್ತಿದೆ ಅಂತ ಹೇಳೋರಿಗೆ ಇದು ಬೆಸ್ಟ್ ಕ್ವಿಕ್ ರಿಲೀಫ್ ಅಂತ ಹೇಳ್ಬೋದು. ನಮ್ಮಲ್ಲಿ ಒರಿಜಿನಲ್ ಹನಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಕಾಡಿನಲ್ಲಿ ತಗೊಂಡು ಬಂದಿರುವಂತಹ ಕಾಡು ಜೇನಿದು. ಸೊ it's pure ಇದು, ಬೇಕಾದರೆ ಎಲ್ಲಿ ಬೇಕಾದ್ರೂ ಪರೀಕ್ಷೆ ಮಾಡ್ಬೋದು. It's pure honey. ಇನ್ನೂ ಒಂದು ಸ್ಪೆಷಲ್ ಪ್ರಾಡಕ್ಟ್ ಇದೆ. ಇದು ಬಂದು ಸೇಮ್ ಅಮೃತಾಂಜನ್ ಮತ್ತು ಈ ಝೆಂಡು ಬಾಮ್ ಎಲ್ಲ ಹೆಂಗೆ ವರ್ಕ್ ಮಾಡುತ್ತೆ ಅದೇ ಥರ ಇದು ಲೇಪದ ಫಾರ್ಮಲ್ಲಿದೆ. ಇದನ್ನು ಜಸ್ಟ್ ಅಪ್ಲೈ ಮಾಡೋದ್ರಿಂದ ಸೇಮ್ ಅದೇ ಹೆಂಗೆ ವರ್ಕ್ ಮಾಡುತ್ತೆ ಅದೇ ಆ್ಯಕ್ಷನಲ್ಲಿ ಇದು ಕೂಡ ವರ್ಕ್ ಮಾಡುತ್ತೆ. ಇದು ಮತ್ತು ಇದು ಎರಡು ಸೇಮ್ ಸಿಮಿಲರ್ ಆ್ಯಕ್ಷನ್, ಬಟ್ ಇದು ಲೇಪದ ಫಾರ್ಮಲ್ಲಿದೆ, ಇದು ಒಂದು ಆಯಿಂಟ್ಮೆಂಟ್ ಡ್ರಾಪ್ಸ್ ಥರ ಇದೆ. ಇದನ್ನು ರೋಲ್ ಆನ್ ಕೂಡ ಮಾಡ್ಬೋದು, ಕೈಯಲ್ಲಿ ಅಪ್ಲೈ ಮಾಡಿಕೊಂಡು ಇನ್ಹೇಲ್ ಕೂಡ ಮಾಡ್ಬೋದು. ಸೊ ಸ್ಟ್ರಾಂಗ್ ಓಡರ್ ಇದೆ. ಸೆಕ್ಷುವಲ್ ಪ್ರಾಬ್ಲಮ್ಸ್ ಏನೇ ಇದ್ದರೂ ಅದಕ್ಕೆ ನಮ್ಮಲ್ಲೇ ಓನ್ ಪ್ರಾಡಕ್ಟ್ಸ್, ರಸ ಔಷಧಿ ಮತ್ತು ಕೆಲವು ಭಸ್ಮಗಳನ್ನು ನಮ್ಮಲ್ಲೇ ಪ್ರಿಪೇರ್ ಮಾಡಿ ನಾವು ಅದನ್ನು ಸವಿ ಟ್ರೀಟ್ಮೆಂಟ್ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಸೊ ತುಂಬ ಜನ ತಗೊಂಡಿರೋರು ಒಳ್ಳೆ ಗುಡ್ ರಿಸಲ್ಟ್ ಬೆನಿಫಿಟ್ ಸಿಕ್ಕಿದೆ ಅಂತೇಳಿ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. Thank you. Ramya ಅಂತ, ಇವ್ರಿಗೆ ಇಪ್ಪತ್ತೊಂಬತ್ತು ವರ್ಷ. ಸಿಕ್ಸ್ ಮಂತ್ಸಿಂದಲೂ ಇವ್ರಿಗೆ ತುಂಬ ಪಾದ ಉರಿತಿದೆ ಅಂತ ಹೇಳಿದ್ರು. ಸೊ ಡಯಾಬಿಟಿಕ್ ಫುಟ್ ಅಂತ, ಡಯಾಬಿಟೀಸಲ್ಲಿ ಇರುವಂಥ ಒಂದು ಲಕ್ಷಣ. ಇವರು ಸಿಕ್ಸ್ ಮಂತ್ಸಿಂದಲೂ ತುಂಬ ಕಡೆ ತೋರಿಸ್ಕೊಂಡು ಬಂದಿದ್ದಾರೆ. ಎಲ್ಲೂ ಇವ್ರಿಗೆ ಅಷ್ಟು ರಿಲೀಫ್ ಸಿಕ್ಕಿಲ್ಲ. ತುಂಬ ಮೆಡಿಸಿನ್ಸ್ ಎಲ್ಲ ತೊಗೊಂಡಿದ್ದಾರೆ. ಇದು ಇನ್ಸ್ಟ್ರೂಮೆಂಟ್ ಬಂದು ಎಂಟೈರ್ ಕಾಪರಿಂದಾನೇ, ನೀವು ನೋಡ್ತಿದ್ದೀರ, ಕಾಪರಿಂದಾನೇ ಇರುವಂಥದ್ದು. ಸೊ ಇದಕ್ಕೆ ಎರಡು ಥರದ ಆಯಿಲ್ ಯೂಸ್ ಮಾಡ್ತೀವಿ based on their body nature.
ಅದು ಆಯಿಲ್ ಯೂಸ್ ಮಾಡ್ತಾ ಜಸ್ಟ್ ಅದು ರೊಟೇಟ್ ಮಾಡುತ್ತೆ ಅಷ್ಟೇ. ಸೊ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಸೊ ಬಾಡಿಲಿರೋ ಉಷ್ಣಾಂಶವನ್ನ ತೆಗೆದು ಆಚೆ ಹಾಕುತ್ತೆ. ಜೊತೆಗೆ ಪಾದ ಉರಿನೂ ಕೂಡ ಕಡಿಮೆ ಆಗುತ್ತೆ. ಸೊ ಇವ್ರಿಗೆ ಏನು ಅನಿಸಿಕೆ ಇದೆ ಅಂತ ಇವರು ಹೇಳ್ತಾರೆ.
ಇದು ತುಂಬ ಇದು ಮಿಷಿನ್ ತುಂಬ ಯೂಸ್ ಆಗಿದೆ. ಬಟ್ ನಮಗೆ ತುಂಬ ಹೀಟ್ ಬಾಡಿ ಇತ್ತು. ಇಲ್ಲಿ ಬಂದು ಒಂದು ಎರಡು ಮೂರು ಸಲ ತೊಗೊಂಡ್ರೆ ಟ್ರೀಟ್ಮೆಂಟು, ಈಗ ಪರವಾಗಿಲ್ಲ, ಓಕೆ. ಬಾಡಿ ಪೂರ್ತಿ ಫ್ರೀ ಇದೆ, ಆರಾಮ್ ಅನ್ನಿಸ್ತಾ ಇದೆ. ಪಾದ ಉರಿ ಎಲ್ಲ ಕಡಿಮೆ ಇದೆ. ಮೇನ್ ಪಾದ ಉರಿ ಕಡಿಮೆ ಆಗುತ್ತೆ ಇದು.
ನಿರ್ಮಲ. ಶ್ರೀ ಪಂಚಮುಖಿ ಸಂಜೀವಿನಿ ಆಯುರ್ವೇದಿಕ್ಕು ನಾಟಿ ವೈದ್ಯರ ಹತ್ರ ನಮಗೆ ಚೆನ್ನಾಗಾಗಿದೆ ಮ್ಯಾಮ್. ಎಲ್ಲ ಪಿ ಸಿ ಓ ಡಿ ಎಲ್ಲ ಇತ್ತು, ಪಿ ಸಿ ಓ ಡಿ ಎಲ್ಲನೂ ಕ್ಲಿಯರ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಇದೆ ಮ್ಯಾಮ್. ನಮಗೆ ಖುಷಿ ಆಯಿತು ಇಲ್ಲಿ ಬಂದು.
ರಾಜು. ನಮ್ಮ ಮಿಸ್ಸಸ್ ಪ್ರಾಬ್ಲಮ್ ಇತ್ತು, ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಇದಾಗ್ತಾ ಇದೆ. ನಾವು ನಮ್ಮ ಫ್ರೆಂಡ್ಗಳಿಗೆಲ್ಲ ಸಜೆಸ್ಟ್ ಮಾಡಿದ್ವಿ, ಬಟ್ ನಮಗಂತೂ ಇಲ್ಲಿ ಬಂದಾದ್ಮೇಲೆ ಚೆನ್ನಾಗಾಗಿದೆ.